ನಾಯಕ ಹಲವಾರು ಹೆಣ್ಣುಗಳನ್ನ ವಂಚಿಸಿ ತನ್ನ ರಾಜಕೀಯದ ದುರುದ್ದೇಶದಿಂದ ಸಂಸಾರಗಳನ್ನೇ ಹಲ್ಲೋಲ ಕಲ್ಲೋಲ ಮಾಡಿ ಊರಿನಲ್ಲಿ ದರ್ಪ, ಕೀರ್ತಿ, ಯಶಸ್ಸಿಗಾಗಿ ತನ್ನವರೆಲ್ಲವನ್ನೂ ಕಳೆದುಕೊಂಡು ಊರಿನಲ್ಲಿ ರಾಜಾದಿರಾಜನಾಗಿ ಮೆರೆದ ಜಯಸೂರ್ಯ, ಜಯಸೂರ್ಯನ ಪಾತ್ರದಲ್ಲಿ ಭೈರವೇಶ್ವರ ಬಿಗ್ ಸ್ಕ್ರೀನ್ ಮಾಲೀಕರು ಕ್ಯಾತ್ಕಟ್ಟ ಸುನೀಲ್.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಧರ್ಮ ಇದು ಅವನ ಮರ್ಮ ಇದು, ಬೆಂಬಿಡದೆ ಹಿಂಬಾಲಿಸು ಕರ್ಮ ಇದು. ಸತ್ಯ ಇದು ಕಹಿ ಸತ್ಯ ಇದು, ಬರಿಸಿಹಿಯನ್ನೇ ಉಂಡೋ ನಿಗುಳಿಯೋದಿದು, ಸುಳಿಯೋ ಇದು. ತಿಳಿಯೋ ಇದು. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಣ್ ಕಾಣುತ್ತಿಲ್ವೇ? ಅಯ್ಯೋ ಅಯ್ಯೋ, ಉರಿ ಉರಿ, ಅಯ್ಯೋ ದೇವಾ, ನನ್ನ ಕಣ್ ಕಾಣುತ್ತಿಲ್ವೇ? ಅಯ್ಯೋ, ಎಲ್ಲ ಸುತ್ತಮುತ್ತ ಏನು ಕಾಣುತ್ತಿಲ್ವೇ? ಎಲ್ಲಿಗೆ ಹೋಗ್ಲಿ ನಾನೀಗ? ಏನ್ ಮಾಡ್ಲಿ? ಅಯ್ಯೋ ಅಯ್ಯೋ, ಕಳ್ಳು ಕಳ್ಳು, ಅಯ್ಯೋ.
ನಿನ್ನ ಬೇಕುಗಳಿಗೆ ತಾನೆ ಒಳ್ಳೆತನ ಕೊಟ್ಟೆ ಬಲಿ, ನಿನ್ನ ಆಸೆಗಳಿಗೆ ತಾನೆ ಕೆಟ್ಟತನ ಹುಟ್ಟಿತಿಲ್ಲಿ, ನಾನೆಂಬ ಅಹಂಕಾರ ಹೊರಲಾರದಂತ ಭಾರ ಮಣ್ಣಾಗುವೆ. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಅಯ್ಯೋ ಅಯ್ಯೋ, ನನ್ನ ಕಾಲು ಬರ್ತಾ ಇಲ್ವೇ? ಅಯ್ಯೋ ಅಯ್ಯೋ, ನನ್ನ ಕಾಲುಗಳು ಬರ್ತಾ ಇಲ್ವೇ? ಅಯ್ಯೋ ಅಮ್ಮ ಅಮ್ಮ ಅಮ್ಮ! ಹೌದು, ಒತ್ತೆ ಇದೇ ಕಾಲುಗಳಿಂದ ನನ್ನ ಹೆತ್ತು ಹೊತ್ತು ಸಾಕಿದ ನನ್ನ ತಾಯಿನ ಒತ್ತೆ. ಅಮ್ಮ ಬೇಕು, ಅಯ್ಯೋ ನನಗಿನ್ನೂ ಬೇಕು. ನಾನು ಮಾಡಿದ ಪಾಪಕ್ಕೆ ಇನ್ನೂ ನನಗೆ ಪ್ರಾಯಶ್ಚಿತ್ತ ಆಗಬೇಕು.
ಹೋಗು ನೀ ಹೋಗು, ಬುದ್ಧಿ ಬಂದರು ಕಾಲಬಾರದು. ಹೋಗು ನೀ ಹೋಗು, ತಿದ್ದಿಕೊಳ್ಳಲು ಬಾಳೆ ಸಾಲದು. ನೀನಾಡಿದ ಮೋಜಾಟಕ್ಕೆ ಸುಂಕ ಕಟ್ಟೆ ಮಣ್ಣಾಗುವೆ. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಸತ್ಯ ಇದು, ಕಹಿ ಸತ್ಯ ಇದು, ಬರಿಸಿಹಿ ಎಣ್ಣೆ ಉಂಡೋ ನಿಗುಳಿಯೋದಿದು, ಸುಳಿಯೋ ಇದು.
ಆತ್ಮೀಯ ಕಲಾವಿದ ಬಂಧುಗಳೇ, ಈ ನಾಟಕದ ರಚನೆಕಾರ ತೊರೆ ಚಾಕ್ನಹಳ್ಳಿ ಸಂಕ್ರೇಗೌಡನ ಪ್ರಾಸ್ತಾವಿಕ ನುಡಿಗಳು. ನನ್ನ ಕಲಾ ಪ್ರೇಕ್ಷಕರುಗಳೇ, ನಾನು ನನ್ನದು ನನ್ನಿಂದಲೇ ಎಂದು ಹುಟ್ಟಿ ಮೆರೆದ ನನ್ನ ನಾಟಕದ ಖಳನಾಯಕ ಈ ಜಯಸೂರ್ಯ.
ಒಂದು ಹೆಣ್ಣಿನ ಮನಸ್ಸಲ್ಲಿ ಚಿಗುರಿದ ಕನಸನ್ನ ನನಸಾಗಲು ಕೂಡ ಬಿಡದೆ ಅವಳ ಜೀವನವನ್ನೇ ಚಿತ್ರ ಚಿತ್ರ ಮಾಡಿ ಆ ಹೆಣ್ಣಿನ ನೆಮ್ಮದಿಯನ್ನ ಸರ್ವನಾಶ ಮಾಡಿ ತನ್ನ ರಾಜಕೀಯದ ದುರುದ್ದೇಶಕ್ಕೋಸ್ಕರವಾಗಿ ಬೆಳೆಯುವ ಪೈರನ್ನ ಚಿಗುರೊಡೆಯುವ ಮುನ್ನವೇ ಆಕೆಯ ಚಿಗುರಿದ ಕನಸನ್ನ ನನಸಾಗದಂತೆ ಮಾಡಿ ಇಂದು ತನ್ನವರೆಲ್ಲವನ್ನು ಕಳೆದುಕೊಂಡು ನಿಮ್ಮ ಮುಂದೆ ಈ ಕೆಟ್ಟ ದರಿದ್ರ ಲೋಕಕ್ಕೆ ಬಲಿಯಾಗಿ ನಿಂತಿದ್ದಾನೆ ನನ್ನ ನಾಟಕದ ಖಳನಾಯಕ ಜಯಸೂರ್ಯ. ಕಲಾ ರಸಿಕರೇ, ಕಲಾ ಮಹಾಶಯರುಗಳೇ, ಈತನ ಆಡಂಬರದ ಜೀವನ ಹೇಗಿತ್ತು, ಇವನ ರಾಜಕೀಯದ ಗಮ್ಮತ್ತು ಯಾವ ರೀತಿ ಇತ್ತು, ಇವನ ಹೆಣ್ಣಿನ ಸರ್ವನಾಶ ಹೇಗಿತ್ತು ಎಂಬುದನ್ನು ನೀವೇ ಕಾದು ನೋಡುವಿರಿ.